ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ಮೊಟ್ಟ ಮೊದಲನೇ ಬಾರಿಗೆ ವಿಷಯವನ್ನ ತಿಳಿಸೋದಕ್ಕಿಂತ ಮುಂಚೆ ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರ್ಗೂ ಕೂಡ Voice ಮೆಸೇಜ್ ಅಥವಾ Text ಮೆಸೇಜನ್ನು ಕಳಿಸಬಹುದು. ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಸ್ನೇಹಿತರೆ, ಬಿಸ್ನೆಸ್ಸಲ್ಲಿ ಯಾಕೆ ಮನುಷ್ಯ ಫೇಲ್ಯೂರ್ ಆಗ್ತಾನೆ? ಈ ಒಂದು ಪ್ರಶ್ನೆಗೆ ಕೆಲವರು ಮೆಸೇಜ್ ಕಳಿಸಿದ್ದಾರೆ, ಅದನ್ನು ನಿಮಗೆ ಓದಿ ಹೇಳ್ತೀನಿ. ಓಕೆ ಸ್ನೇಹಿತರೆ, ಕೇಳಿಸ್ಕೊಳ್ಳಿ. ಗುರುಗಳೇ, ನಾನು ತಮ್ಮ ವಿಚಾರ ವಿಮರ್ಶೆಗಳನ್ನು ಸಾಧ್ಯವಾದಷ್ಟು ಮಟ್ಟಿಗೆ ನನ್ನ ಜೀವನದಲ್ಲೂ ಪ್ರಾಮಾಣಿಕವಾಗಿ ಅಳವಡಿಸಿಕೊಳ್ಳಲು ನಾನು ಸಮಯ ವ್ಯಯ ಮಾಡುತ್ತಿದ್ದೇನೆ. ಹಾಗೂ ನನಗೆ ಪ್ರತಿದಿನ ಕಾರ್ಯಚಟುವಟಿಕೆಯಿಂದಾಗಿ ನನಗೆ ವಿಡಿಯೋ ಇತರೆ ಕೆಲಸಕ್ಕೆ ಸಮಯದ ಕೊರತೆ ಇದೆ. ಪ್ರಾಮಾಣಿಕವಾಗಿ ಹೇಳಬೇಕೆಂದರೆ ನಮ್ಮ ದೇಶದಲ್ಲಿ ಮುಕ್ತ ವ್ಯಾಪಾರ ಉದ್ಯಮ ವ್ಯವಹಾರ ನಡೆಸುವುದು ಬಹಳ ಕಷ್ಟ. ಕಾರಣ ದೇಶದ ರಾಜಕೀಯ ಅಧಿಕಾರಶಾಹಿ ಕಾನೂನು ವ್ಯವಸ್ಥೆ, ಸರಿಯಾದ ಮಾಹಿತಿ ತಿಳುವಳಿಕೆಯ ಕೊರತೆ, ಲಂಚ ಗೂಳಿತನ ಮತ್ತು ಕೆಲವು ನೇರವಾಗಿ ತಿಳಿಸಲು ಸಾಧ್ಯವಾಗದ ಆಡಳಿತದ ವ್ಯವಸ್ಥೆ. ಒಟ್ಟಿನಲ್ಲಿ ತಾವು ಹೇಳಿಕೊಡುವ ವಿಚಾರ ವಿಮರ್ಶೆ ಬಹಳ ಚೆನ್ನಾಗಿ ಅರ್ಥಪೂರ್ಣವಾಗಿದೆ. ತಮಗೆ ಗೌರವಪೂರ್ವಕ ಅನಂತ ಅನಂತ ವಂದನೆಗಳು, ಪ್ರಣಾಮಗಳು ಗುರುಗಳೇ. ಸ್ನೇಹಿತರೆ, ಇಲ್ಲಿ ಮೂಲವಾಗಿ ನೀವು ನೋಡಬೇಕಾದ್ರೆ ದೇಶದ ಬಗ್ಗೆ ಇವರು ಮಾತಾಡ್ತಾವ್ರೆ. ದೇಶ ಸರಿ ಇಲ್ಲ, ವ್ಯವಸ್ಥೆ ಸರಿ ಇಲ್ಲ, ಕಾನೂನು ಸರಿ ಇಲ್ಲ ಅಂತ. ಖಂಡಿತವಾಗ್ಲೂ ನಾವು ದೇಶನ ತಿದ್ದಕ್ಕಾಗೋದಿಲ್ಲ, ಕಾನೂನನ್ನು ತಿದ್ದಕ್ಕಾಗೋದಿಲ್ಲ. ನಾವು ಯಾವುದೇ ರೀತಿ ಸಾಮಾಜಿಕ ವ್ಯವಸ್ಥೆಗಳನ್ನು ನಾವು ಬದಲಾಯಿಸೋದಕ್ಕೆ ಸಾಧ್ಯವೇ ಇಲ್ಲ. ಯಾರ್ಯಾರು ಮನುಷ್ಯರು ದೊಡ್ಡದನ್ನ, ಅಂದರೆ ಸಮುದ್ರನ ನಾನು ಬದಲಾಯಿಸ್ಬಿಡ್ತೀನಿ, ಸಮುದ್ರದ ನೀರನ್ನ ತೆಗೆದು ಇನ್ನೊಂದು ಸಮುದ್ರಕ್ಕೆ ಹಾಕ್ಬಿಡ್ತೀನಿ, ಇನ್ನೊಂದು ಸಮುದ್ರ ಇಲ್ವೇ ಇಲ್ಲ, ಇರೋದೇ ಒಂದೇ ಸಮುದ್ರ. ಆ ಸಮುದ್ರದ ನೀರೆಲ್ಲ ತಗೊಂಡೋಗಿ ಇನ್ನೊಂದು ಸಮುದ್ರಕ್ಕೆ ಎಲ್ಲ ಹಾಕ್ತೀರಾ? ಎಲ್ಲ ಹಾಕೋದಕ್ಕೆ ಸಾಧ್ಯವಿದೆ? ಖಂಡಿತವಾಗ್ಲೂ. ನಾನು ಆಕಾಶನ ತೆಗೆದ್ಬಿಟ್ಟು ಇನ್ನೊಂದು ಕಡೆ ಬೇರೆ ಕಡೆ ಇಟ್ಬಿಡ್ತೀನಿ, ಇದೆಲ್ಲ ಆಗಲ್ಲ. ನಿನ್ನ ಕೈ ಇರೋದು ಇಷ್ಟಾಗಲ್ಲ, ಆಕಾಶ ಇರೋದು ಕಿಲೋಮೀಟ್ರ್ ಗಟ್ಟಲೆ, ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಕಿಲೋಮೀಟರ್ ಗಟ್ಟಲೆ ಆಕಾಶ ಇದೆ. ತಗೊಂಡೋಗಿ ಎಲ್ಲಿಡ್ತಿ? ಎಲ್ಲಿ ಮಾಡಕ್ಕೆ ಸಾಧ್ಯ? ಮನುಷ್ಯ ಏನನ್ನ ಮಾಡಬೇಕು ಅದನ್ನ ಮಾಡೋದಿಲ್ಲ, ಏನನ್ನ ಮಾಡಬಾರ್ದು ಅದನ್ನ ಮಾಡ್ತಾ ಇರ್ತಾನೆ. ಇದು ಒಂದು ದೊಡ್ಡ ವಿಪರ್ಯಾಸ, ಇದೊಂದು ದರಿದ್ರ ಅಂತ ಬೇಕಾದ್ರೆ ಅನ್ಕೊಳ್ಬಹುದು. ಸಮಾಜ ಸರಿ ಇಲ್ಲ, ಸಮಾಜ ಸರಿ ಇಲ್ಲದ್ರೆ ನಾವೇನ್ ಮಾಡಬೇಕು? ಸರಿ ಮಾಡಬೇಕು. ಸರಿ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಅದನ್ನ ಅರ್ಥ ಮಾಡ್ಕೊಂಡು ಅದ್ರ ಜೊತೆ ಹೊಂದಾಣಿಕೆಯಿಂದ ಹೋಗ್ಬೇಕು.
ಈಗಿನ ವ್ಯವಸ್ಥೆಯಲ್ಲೇ ಕಾನೂನು ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ, ದೇಶದ ವ್ಯವಸ್ಥೆ, ನಾಡಿನ ವ್ಯವಸ್ಥೆ, ಈ ಎಲ್ಲ ಅವ್ಯವಸ್ಥೆಗಳ ನಡುವೆನೇ ಕೂಡ ಸಕ್ಸಸ್ ಆದವ್ರು ಎಷ್ಟು ಮಂದಿ, ರೆಕಾರ್ಡ್ ಮಾಡಿದವ್ರು ಎಷ್ಟು ಮಂದಿ, ವರ್ಲ್ಡ್ ರೆಕಾರ್ಡು, ಗಿನ್ನಿಸ್ ರೆಕಾರ್ಡ್ ಮಾಡಿದವ್ರು ಎಷ್ಟು ಮಂದಿ, ಸಾಕಷ್ಟು ಜನ ಇದ್ದಾರೆ. ಯಾಕೆ ಅವ್ರು ಮಾಡಿದ್ರು? ಇದನ್ನು ನೀವು ಚೆನ್ನಾಗಿ ತಿಳ್ಕೊಳ್ಳಿ, ಯಾಕೆ ಅವ್ರು ಮಾಡಿದ್ರು. ಮೂಲವಾಗಿ ನಾನು ಹೇಳೋ ವಿಚಾರನ ನೀವು ಗಮನ ಕೊಟ್ಟು ಆಲಿಸಿ. ಸಮಾಜವನ್ನು ತಿದ್ದಕ್ಕೆ ಸಾಧ್ಯವಿಲ್ಲ, ನಿಸರ್ಗವನ್ನು ನಾವು ತಿದ್ದಕ್ಕೆ ಸಾಧ್ಯವಿಲ್ಲ. ನಮ್ಮ ಈ ಒಂದು ಬದುಕುವಂತಹ ರೀತಿ ನೀತಿ ಭಗವಂತ ಸೃಷ್ಟಿ ಮಾಡಿರೋಂಥದ್ದನ್ನು ನಾವು ಬದಲಾಯಿಸೋದಕ್ಕೆ ಸಾಧ್ಯವಿಲ್ಲ. ಹಗಲನ್ನು ಬದಲಾಯಿಸ್ಬಿಡ್ತೀನಿ, ರಾತ್ರಿನ ಬದಲಾಯಿಸ್ಬಿಡ್ತೀನಿ, ನೆಗೆಟಿವ್ನ ಬದಲಾಯಿಸ್ಬಿಡ್ತೀನಿ, ಪಾಸಿಟಿವ್ನ ಬದಲಾಯಿಸ್ಬಿಡ್ತೀನಿ, ಇದೆಲ್ಲ ಬದಲಾಯಿಸೋದಕ್ಕೆ ಸಾಧ್ಯವಿಲ್ಲ. ಅಕಸ್ಮಾತ್ ಸಾಧ್ಯವಾಗಂಗಿದ್ರೆ ಒಂದೇ ಒಂದು ಸಾಧ್ಯ, ನಾನು ಬದಲಾಗಬೇಕು, ನನ್ನನ್ನು ನಾನು ಬದಲಾಯಿಸ್ಕೊಳ್ಬೇಕು, ನನ್ನನ್ನು ನಾನು ತಿದ್ಕೊಳ್ಬೇಕು, ನನ್ನನ್ನು ನಾನು ಅರ್ಥ ಮಾಡ್ಕೊಳ್ಬೇಕು. ಮೊದಲು ನಾನು, ಆನಂತರ ನನ್ನ ಕುಟುಂಬ, ಆಮೇಲೆ ನೆರೆಹೊರೆಯವರು, ಆಮೇಲೆ ಸ್ನೇಹಿತರು, ಬಂಧು ಬಳಗದವರು, ಅದಾದ ನಂತರ ಸಮಾಜ. ಸಮಾಜನ ನೀವು ಅರ್ಥ ಮಾಡ್ಕೊಳ್ಬೇಕೇ ಹೊರತು ಬದಲಾಯಿಸೋಕ್ಕಾಗೋದಿಲ್ಲ, ಸಮುದ್ರನ ನೀವು ಬದಲಾಯಿಸೋಕ್ಕಾಗೋದಿಲ್ಲ. ಇದನ್ನ ಮೊದಲು ಅರ್ಥ ಮಾಡ್ಕೊಳ್ಳಿ. ಈ ವ್ಯಕ್ತಿ ಹೇಳ್ತಾ ಇರೋದು ಏನು ಅಂತಂದ್ರೆ, ನನಗೆ ದೇಶ ಸರಿ ಇಲ್ಲ, ಕಾನೂನು ವ್ಯವಸ್ಥೆ ಸರಿ ಇಲ್ಲ, ನಮ್ಮ ಈ ಒಂದು ಪದ್ಧತಿ ಸರಿ ಇಲ್ಲ. ಅಂದರೆ ಬೇಸಿಗೆ ಕಾಲ ಬರಬಾರ್ದು, ಚಳಿಗಾಲ ಬರಬಾರ್ದು, ಸೊ ಮಳೆಗಾಲ ಬರಬಾರ್ದು, ಇದು ಎಲ್ಲ ಬರೋದು ಬಿಟ್ಬಿಟ್ರೆ ನಾನು ಅದ್ಭುತವಾಗಿ ವ್ಯಾಪಾರ ಮಾಡ್ತೀನಿ, ವ್ಯವಹಾರ ಮಾಡ್ತೀನಿ. ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಬೇಸಿಗೆ ಇದ್ದೇ ಇರ್ತದೆ, ಮಳೆಗಾಲನೂ ಇರ್ತದೆ, ಚಳಿಗಾಲನೂ ಇರ್ತದೆ, ಎಲ್ಲ ಋತುಮಾನಗಳು ಖಂಡಿತವಾಗ್ಲೂ ಬಂದೇ ಬರ್ತದೆ. ಇದನ್ನು ನೀವು ಅಕ್ಸೆಪ್ಟ್ ಮಾಡಿಕೊಂಡು ಮಳೆಗಾಲದಲ್ಲಿ ನಾನು ಏನು ಮಾಡಬೇಕು, ರೈನ್ ಕೋಟ್ ಯೂಸ್ ಮಾಡಬೇಕು, ಛತ್ರಿ ಯೂಸ್ ಮಾಡಬೇಕು, ಶೂಗೆ ಹಾಕ್ಕೊಳ್ಬೇಕು, ಕಿವಿಗೆ ಹತ್ತಿ ಇಟ್ಕೊಳ್ಬೇಕು, ಅದೇನೋ ಹಿಂಗೆ ಹಾಕ್ಕೊಳ್ಳೋದು ಬರ್ತದೆ ಟೋಪಿ, ಅದನ್ನು ಹಾಕ್ಕೊಳ್ಬೇಕು, ಮಫ್ಲರ್ ಯೂಸ್ ಮಾಡಬೇಕು. ಬೇಸಿಗೆಗಾಲದಲ್ಲಿ ನಾನು ಏನು ಯೂಸ್ ಮಾಡಬೇಕು, ಛತ್ರಿ ಹಿಡ್ಕೊಬೇಕು, ಫ್ಯಾನ್ ಯೂಸ್ ಮಾಡಬೇಕು, AC use ಮಾಡಬೇಕು, ಬೀಸಣಿಗೆ ಯೂಸ್ ಮಾಡಬೇಕು, ಕೂಲರ್ ಯೂಸ್ ಮಾಡಬೇಕು. ಇದನ್ನು ನಾವು ಪರಿಹಾರವಾಗಿ ಕಂಡುಕೊಳ್ಬೇಕೆ ಹೊರತು ಬೇಸಿಗೆನ ನಿಲ್ಲಿಸ್ಬಿಡ್ತೀನಿ, ಚಳಿಗಾಲ ನಿಲ್ಲಿಸ್ಬಿಡ್ತೀನಿ, ಮಳೆಗಾಲ ನಿಲ್ಲಿಸ್ಬಿಡ್ತೀನಿ, ಇದೆಲ್ಲ ಆಗದೆ ಇರೋದು ಕೆಲಸ. ಚಳಿ ಬಂದಾಗ ಜರ್ಕಿನ್ ಹಾಕೊಳ್ಳಿ, ಅದ್ಭುತವಾಗಿ ವಾಟರ್ ಪ್ರೂಫ್ ಜರ್ಕಿನ್ ಸಿಗ್ತದೆ, ಸ್ವೆಟ್ರ್ ಹಾಕೊಳ್ಳಿ, ಆ ಚಳಿನ ಕಂಟ್ರೋಲ್ ಮಾಡಿ ಸಾಧ್ಯವಾದಷ್ಟು. ನಾನು ಬೇಕಾದ್ರೆ ನೀವು ಹಿಮಾಲಯ ಪರ್ವತದಲ್ಲಿ ತೊಗೊಂಡೋಗಿ ಬಿಟ್ಟರು ಕೂಡ -30 ಇದ್ರೂ ನನ್ನ ಬಾಡಿನ ನಾನು ಅಡ್ಜಸ್ಟ್ ಮಾಡ್ಕೊಳ್ತೀನಿ. ತುಂಬ ಹೀಟ್ ಇರೋವಂಥ ದುಬೈ ಕರ್ಕೊಂಡೋಗಿ ಬಿಟ್ಟರು ಕೂಡ ಖಂಡಿತವಾಗ್ಲೂ ನಾನು ಯಾವುದೋ ಒಂದು ಯೋಗ ಕ್ರಿಯೆ ಮಾಡ್ಕೊಂಡು ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಇದ್ಬಿಡ್ತೀನಿ. ಅದು ನನಗೆ ಗೊತ್ತಿದೆ. ಅಡ್ಜಸ್ಟ್ ಮಾಡ್ಕೊಳ್ಳೋದು ಬೇರೆ, ಬಟ್ ಅದಕ್ಕೆ ನಿಮ್ಮ ಕೈಯಲ್ಲಿ ಅಡ್ಜಸ್ಟ್ ಆಗಲಿಲ್ಲ ಅಂದರೆ ಅದನ್ನು ವಿರುದ್ಧವಾಗಿ ಏನಾದರೂ ನೀವು ಮಾಡ್ಕೊಳ್ಬೇಕು ಕ್ರಿಯೆಗಳನ್ನು. ಅದನ್ನೇ ನಿಲ್ಲಿಸ್ಬಿಡ್ತೀನಿ, ದೇಶನ ಚೇಂಜ್ ಮಾಡ್ಬಿಡ್ತೀನಿ, ಭಾಷೆನ ಚೇಂಜ್ ಮಾಡ್ಬಿಡ್ತೀನಿ, ಜಲ ಚೇಂಜ್ ಮಾಡ್ಬಿಡ್ತೀನಿ, ಭೂಮಿನ ಚೇಂಜ್ ಮಾಡ್ಬಿಡ್ತೀನಿ, ಖಂಡಿತವಾಗ್ಲೂ ಆಗಲ್ಲ. ಇಂಥವ್ರು ಯಾರು ಕೂಡ ಇಂಥ ಮೆಂಟಾಲಿಟಿ ಇಟ್ಕೊಂಡಿರೋರು ಬಿಸ್ನೆಸ್ಗೆ ಲಾಯಕ್ ಅಲ್ವೇ ಅಲ್ಲ. ಬಿಟ್ಬಿಟ್ಟು ಎಲ್ಲಾದರೂ ಒಂದು ಅದ್ಭುತವಾಗಿ ಕೆಲಸ ಮಾಡ್ಕೊಂಡಿದ್ರೆ ಸಾಕು. ಯಾಕೆಂದರೆ ದೇಶ ಚೇಂಜ್ ಮಾಡ್ಬಿಡ್ತೀನಿ, ನಂತರ ದೇಶ ಇಲ್ಲ, ನಂತರ ಕಾನೂನು ವ್ಯವಸ್ಥೆ ಇಲ್ಲ, ನಾನು ಹೆಂಗೆ ಹೇಳ್ತೀನಿ ಹಂಗಿರ್ಬೇಕು ಕಾನೂನು ವ್ಯವಸ್ಥೆ, ಹಂಗಿರಕ್ಕೆ ಸಾಧ್ಯವೇ ಇಲ್ಲ ಕಾನೂನು ವ್ಯವಸ್ಥೆ. ನಿಮ್ಮ ಥರ ಯಾಕಿರ್ತಾರೆ, ಯಾಕೆ ಮಾಡ್ತಾರೆ, ಯಾರು ನೀನು ಫಸ್ಟ್ ಆಫ್ ಆಲ್ ನಿನ್ನ ಥರ ಮಾಡಬೇಕು ಅಂದರೆ ಏನು? ಖಂಡಿತವಾಗ್ಲಿಲ್ಲ. ನಿನ್ನ ಒಂದು ಆಡಳಿತ, ಅಧಿಕಾರ, ದರ್ಪ, ಅಹಂಕಾರ, ಕೋಪ ಇದೆಲ್ಲ ಕೇವಲ ಮನೆಯಲ್ಲಿರೋರ ಮೇಲೆ ತೋರಿಸ್ಬೇಕೆ ಹೊರತು ಹೊರಗಡೆ ಎಲ್ಲೋ ಸಮಾಜದ ಮೇಲೆ ತೋರಿಸ್ತೀನಿ, ಕಾನೂನು ಮೇಲೆ ತೋರಿಸ್ತೀನಿ, ರಾಜಕೀಯ ವ್ಯವಸ್ಥೆಗಳ ಮೇಲೆ ತೋರಿಸ್ತೀನಿ, ಹಂಗಾಗಲ್ಲ. ಮನುಷ್ಯನಿಗೆ ನಾನು ಏನು ಮಾಡಬೇಕು ಅನ್ನೋದು ಅವನಿಗೆ ಗೊತ್ತಾಗ್ಬಿಟ್ರೆ ಅದ್ಭುತವಾಗಿ ಅದನ್ನು ಮಾಡೋದಕ್ಕೆ ಏನೇನು ಬೇಕು ಪರಿಕರಗಳನ್ನು ಜೋಡಿಸ್ತಾ ಜೋಡಿಸ್ತಾ ಅವನ ಯಶಸ್ಸು, ಕೀರ್ತಿ, ಗುರಿ ಸಾಧನೆಯನ್ನು ಮಾಡಬೇಕೇ ಹೊರತು ಇದೆಲ್ಲ ಸೊರೋದ ಮೇಲೆ ನಾನು ಯಶಸ್ಸು ಕೀರ್ತಿ ಗಳಿಸ್ತೀನಿ, ಇದೆಲ್ಲ ಸೊರೋಗ್ಬಿಟ್ರೆ ನಾನು ವ್ಯಾಪಾರ ಮಾಡ್ತೀನಿ, ಇದೆಲ್ಲ ಆಗ್ಬಿಟ್ರೆ ನಾನು ಇದು ಮಾಡ್ತೀನಿ, ಖಂಡಿತವಾಗ್ಲೂ ಇಂಥವ್ರು ಡೆಫಿನೆಟ್ಲಿ ತಾನೂ ನೆಮ್ಮದಿಯಾಗಿ ಬದುಕೋದಿಲ್ಲ, ಬೇರೆಯವ್ರಿಗೂ ನೆಮ್ಮದಿಯಾಗಿ ಬದುಕೋದಕ್ಕೆ ಬಿಡೋದಿಲ್ಲ, ಬದುಕೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಒಳಗಡೆ ಬರೀ ಕಲ್ಮಶ ಇದೆ. ಕಲ್ಮಶ ಅಂದರೆ ದೊಡ್ಡದನ್ನು ಬದಲಾಯಿಸ್ಬಿಡ್ತೀನಿ ಅಂತ. ಸೂರ್ಯನ ಆ ಕಿರಣಗಳೇನಿದೆ ಅದು ಬರಬಾರ್ದು ಇಷ್ಟೊಂದು ಫೋರ್ಸಾಗಿ, ಬರೀ 1 ಡಿಗ್ರಿ 2 ಡಿಗ್ರಿ ಮಾತ್ರ ಬರಬೇಕು. ಚಂದ್ರನ ಬೆಳದಿಂಗಳು ಇನ್ನೂ ಬ್ರೈಟ್ ಆಗಿರಬೇಕು, LED light ಥರ ಹೊಳಿಬೇಕು. ಇದೆಲ್ಲ ಆಗಲ್ಲ. ನಿಸರ್ಗ ಹೇಗಿದೆ ಹಾಗೆ ಅಕ್ಸೆಪ್ಟ್ ಮಾಡಿಕೊಂಡು ಅದರ ಒಂದು ಉಪಸ್ಥಿತಿಯಲ್ಲಿ ನಮ್ಮ ಮನಸ್ಥಿತಿಯನ್ನು ಪರಿಸ್ಥಿತಿಗೆ ಅನುಗುಣವಾಗಿ ಜೋಡಿಸ್ಕೊಂಡು ಹೋಗೋದಿದೆಯಲ್ಲ, ಇದನ್ನು ಜೀವನ ಅಂತ ಕರೀತಾರೆ. ಆದ್ದರಿಂದ ದೊಡ್ಡ ದೊಡ್ಡದನ್ನು ಬದಲಾಯಿಸ್ಬೇಡಿ. ಬದಲಾಯಿಸೋಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ಇಲ್ಲ, ಖಂಡಿತವಾಗ್ಲೂ ಸಾಧ್ಯವಿದೆ. ನಿಮ್ಮ ಒಬ್ಬರಿಂದ ಸಾಧ್ಯವಿಲ್ಲ. ನೀವು ಮೊದಲಿಗರಾಗಿ ನಿಧಾನವಾಗಿ ಒಬ್ಬೊಬ್ಬರೇ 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 ಬಂದು ಅದನ್ನು ಬದಲಾಯಿಸ್ಬೋದು. ಮುಂಚೆ ಬಾಲ್ಯ ವಿವಾಹ ಇತ್ತು, ಅದನ್ನು ರದ್ದುಗೊಳಿಸಿದ್ರು. ಹೇಗೆ ರದ್ದುಗೊಳಿಸಿದ್ರು? ಒಬ್ಬ ವ್ಯಕ್ತಿಯಿಂದ ಶುರು ಮಾಡಿದ್ರು, ಆಮೇಲೆ 3 ಜನ ಸೇರಿಕೊಂಡ್ರು, 5 ಜನ ಬಂದರು, 7 ಜನ ಬಂದರು, 9 ಜನ ಬಂದರು, ಆಮೇಲೆ ನೂರಾರು ಜನ, ಸಾವಿರಾರು ಜನ ಬಂದರು, ಅದು ಕಾನೂನಿಗೆ ಬಂದ್ಬಿಡ್ತು. ಖಂಡಿತವಾಗ್ಲೂ ಬದಲಾಯಿಸ್ಬೋದು, ಬಟ್ ಮೊಟ್ಟ ಮೊದಲಿಗನಾಗಬೇಕು. ಆದಾಗ ಎಂಥ ಕಾನೂನು ವ್ಯವಸ್ಥೆಗಳನ್ನು ಬೇಕಾದ್ರೂ ಬದಲಾಯಿಸ್ಬೋದು. ಆದರೆ ನಿಂತ್ಕೊಳ್ಳೋರು ಯಾರು? ಕೆಲಸ ಬಿಟ್ಟು ನಿಂತ್ಕೊಳ್ಳೋರು ಯಾರು? ನಿಂತ್ಕೊಳ್ಳಲ್ಲ. ನಿಂತ್ಕೊಳ್ಳೋಕ್ಕಾಗಲಿಲ್ಲ ಅಂದಮೇಲೆ ಹೆಂಗಿದೆ ಹಂಗೆ ಅಕ್ಸೆಪ್ಟ್ ಮಾಡ್ಬಿಡಿ, ಅದರ ಅನುಗುಣವಾಗಿ ಹೆಜ್ಜೆ ಹಾಕೊಂಡು ಹೋಗಿ. ಇದನ್ನು ಬಿಟ್ಟು ನಾನು ಸಪ್ರೇಟಾಗಿ ನನ್ನ ರೀತಿಯಲ್ಲಿ ಏನಾದರೂ ಕಾನೂನು ಇದ್ದರೆ ನಾನು ಸೂಪರ್ ಸ್ಟಾರ್ ಆಗ್ಬಿಡ್ತೀನಿ ಅನ್ನೋದು ಮುಟ್ಟಾಳ್ತನ. ದಯಮಾಡಿ ಆ ರೀತಿ ನಿಮ್ಮ ಮನಸ್ಸನ್ನು ವಿರುದ್ಧ ದಿಕ್ಕಿನಲ್ಲಿ, ನದಿ ಹಿಂಗೆ ಹರ್ಕೊಂಡು ಹೋಗ್ತಾ ಇದ್ರೆ ನಾನು ಹಿಂಗೆ ಈಜ್ಕೊಂಡು ಹೋಗ್ತೀನಿ, ಅದು ಸಾಧ್ಯವೇ ಇಲ್ಲ. ಆ ನದಿ ಜೊತೆ ಹಿಂಗೆ ಈಜ್ಕೊಂಡು ಹೋಗಿ ಶಕ್ತಿ ನಿಮಗೆ ಕಡಿಮೆ ವ್ಯಯ ಆಗುತ್ತೆ. ಅಥವಾ ನಂತರ ತೇಲದ್ ಕಲ್ತ್ಕೊಂಡ್ಬಿಟ್ರೆ ನೀವು ಎಷ್ಟು ಕಿಲೋಮೀಟರ್ಗಳ್ಗಟ್ಟಲೆ ಬೇಕಾದರೂ ಆರಾಮಾಗಿ ನದಿ ಜೊತೆ ಹೋಗ್ಬಿಡ್ಬೋದು. ಈ ತರಗೆಲೆ ಅಂತಾರೆ, ಅಂದರೆ ಅರಳಿ ಎಲೆ ಒಂದು ಬಿದ್ದರೆ ನದಿಲಿ ಎಷ್ಟು ಹಗುರವಾಗಿ ಬಹಳ ಮೃದುವಾಗಿ ಹೋಗಿ ಸೇರ್ಕೊಂಡ್ಬಿಡುತ್ತೆ. ಆ ರೀತಿ ನೀವು ಕೂಡ ನದಿ ಹೇಗೆ ಹರಿಯುತ್ತೋ ಆಗ ಹೋಗ್ಬೇಕು ಹೊರತು ನದಿ ವಿರುದ್ಧವಾಗಿ ಹೋಗ್ಬಿಡ್ತೀನಿ ಆಗಲ್ಲ. ಎಂಥ ಘಟಾನುಘಟಿ ಆದರೂ ಕೂಡ ಒಂದು 10 ಅಡಿ ಹೋಗ್ಬೋದು, 100 ಅಡಿ ಹೋಗ್ಬೋದು, ಇಲ್ಲ 1 ಕಿಲೋಮೀಟ್ರ್ ಹೋಗ್ಬೋದು. ಅದಾದಮೇಲೆ ಅವನು ಸತ್ತೋಗ್ಬಿಡ್ತಾನೆ, ಅಷ್ಟೇ, ಮುಗೀತು ಅವನ ಕೆಲಸ. ಪೂರ್ತಿ ನಾನು ನದಿ ಎಲ್ಲಿ ಉಗಮ ಸ್ಥಾನ ಅಲ್ಲಿವರೆಗೂ ನಾನು ಹಿಂಗೆ ಈಜ್ಕೊಂಡು ಹೋಗ್ತೀನಿ, ಸಾಧ್ಯವಿಲ್ಲ. ಹೇಗೆ ಹೇಗೆ ಮುಂದೆ ಸಾಗ್ತಾ ಇದೆ ಆ ರೀತಿ ನಾವು ಹೋಗ್ತಾ ಇರಬೇಕು. ಸ್ವಲ್ಪ ಎಚ್ಚರಿಕೆ, ಜಾಗೃತಿಯಿಂದ, ಅರಿವು ತಿಳುವಳಿಕೆಯಿಂದ, ವಿವೇಚನೆ, ಪ್ರಜ್ಞಾವಂತಿಕೆಯಿಂದ ನಾವು ಅದನ್ನು ತರಿಸ್ಕೊಂಡು ಹೋಗ್ಬೇಕು ಹೊರತು ಖಂಡಿತವಾಗ್ಲೂ ಈ ರೀತಿ ಆಪೋಸಿಟಾಗಿ ಥಿಂಕ್ ಮಾಡ್ತಾರಲ್ಲ ಇವ್ರಿಗೆ ಸೂರ್ಯನ ಬದಲಾಯಿಸ್ಬಿಡ್ತೀನಿ, ಕಾನೂನು ವ್ಯವಸ್ಥೆಯನ್ನು ಬದಲಾಯಿಸ್ಬಿಡ್ತೀನಿ, ರಾಜಕೀಯ ವ್ಯವಸ್ಥೆಯನ್ನು ಸಮಾಜವನ್ನು ಬದಲಾಯಿಸ್ಬಿಡ್ತೀನಿ, ಸಾಧ್ಯವಾಗೋದಿಲ್ಲ. ಅದು ಯಾವಾಗ ಬದಲಾಯಿಸೋಕ್ಕಾಗಲ್ಲ ಅಂತಂದಾಗ ಒಂದು ಗಿಲ್ಟಿ ಫೀಲ್ ಸ್ಟಾರ್ಟ್ ಆಗುತ್ತೆ. ಅಂದರೆ ನಾನು ಷಂಡ, ನಾನು ನಾಮರ್ದ, ನನ್ನ ಕೈಯಲ್ಲಿ ಆಗೋದಿಲ್ಲ, ಸೊ ನಾನು ಭೂಮಿ ಮೇಲೆ ಬದುಕಿದ್ದು ವ್ಯರ್ಥ ಆಗೋಯ್ತು, ಈ ರೀತಿಯೆಲ್ಲ ಉತ್ಪತ್ತಿ ಆಗುತ್ತೆ ಹೊಸ ಹೊಸ ವಿಚಾರಗಳು. ಆಗ ಅವನ ಕೈಲಿಂದ ಏನನ್ನೂ ಮಾಡೋಕ್ಕೆ ಸಾಧ್ಯವಾಗೋದಿಲ್ಲ, ಇದ್ದಂಗೆ ಇದ್ದು ಬಿಡ್ತಾನೆ. ಯಾಕೆ ಇದ್ದಂಗೆ ಇದ್ದು ಬಿಡ್ತಾನೆ ಅಂದರೆ ಏನನ್ನ ಮಾಡ್ಬೇಕು ಅವನ ಗಮನ ಅಲ್ಲಿಲ್ಲ, ಏನು ಮಾಡೋಕ್ಕಾಗ್ತಾ ಇಲ್ವೋ ಅದಕ್ಕೆ ಕಾರಣ ಏನು ಹುಡ್ಕೊಂಡು ಅದ್ರ ಬಗ್ಗೆ ಹೊಗಳ್ತಾವನೆ, ಅದಕ್ಕೆ ಸಮಯ ಕೊಡ್ತಾವನೆ. ಆದ್ರಿಂದ ಇದು ಯಾವುದು ಮುಂದುವರಿಯೋದಕ್ಕೆ ಸಾಧ್ಯವಿಲ್ಲ. ದಯಮಾಡಿ ನೀವು ಕೇಳುವಂತಹ ಪ್ರಶ್ನೆಗಳು ನಿಮ್ಮ ತಲೆಯ ಒಂದು ಮನಸ್ಥಿತಿಯನ್ನು ಬಿಚ್ಚಿ ತೋರಿಸ್ಬಿಡ್ತದೆ ಯಾವ ರೀತಿ ಇದೆ ಅಂತ. ನಾನು ಹೇಳುವಂಥದ್ದನ್ನೆಲ್ಲ ನೀವು ಗಮನ ಕೊಟ್ಟು ಆಲಿಸಿ. ಖಂಡಿತವಾಗ್ಲೂ ವ್ಯಾಪಾರದಲ್ಲಿ ನಿಮಗೆ ಲಾಭ ಬೇಕು ಅಂತಂದರೆ ಮೊದಲು ಈ ರೀತಿ ಆಲೋಚನೆಗಳನ್ನು ಬಿಟ್ಬಿಡಿ, ಮರ್ತು ಬಿಡಿ. ಖಂಡಿತವಾಗ್ಲೂ ಏನೂ ಉಪಯೋಗ ಇಲ್ಲ. ಅದು ನಿಮಗೂ ಭಾರ, ಬೇರೆಯವ್ರಿಗೂ ಭಾರ, ಸಮಾಜಕ್ಕೂ ಭಾರ, ನಿಸರ್ಗಕ್ಕೂ ಭಾರ ಅದು. ಆದ್ದರಿಂದ ಆ ಭಾರ ಇಟ್ಕೊಂಡು ಬದುಕುವಂಥ ವ್ಯವಸ್ಥೆ ಮಾಡಬೇಡಿ. ಬಿಟ್ಬಿಟ್ಟು ಸರಳವಾಗಿರಿ, ಸುಲಭವಾಗಿರಿ, ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ, ಹೊಂದಾಣಿಕೆ ಮಾಡೋದಕ್ಕೆ ಪ್ರಯತ್ನ ಪಡಿ. ನಿಮಗೆ ಈ ಶಕ್ತಿ ಕೆಲಸಕ್ಕೆ ಬರಲಿಲ್ಲ ಅಂದರೆ ಯುಕ್ತಿನ ಉಪಯೋಗಿಸಿ ನಿಮ್ಮ ಒಂದು ಸ್ಕೇಲಬಿಲಿಟಿ ಅಂದರೆ ನಿಮ್ಮ ಬೆಳವಣಿಗೆ, ಅಭಿವೃದ್ಧಿ, ಸಮೃದ್ಧಿಯನ್ನು ಹೆಚ್ಚು ಮಾಡ್ಕೊಳ್ಬೇಕೆ ಹೊರತು ಈ ರೀತಿ ಎಲ್ಲ ಆಪೋಸಿಟ್ ಡೈರೆಕ್ಷನಲ್ಲಿ ಈಜ್ಕೊಂಡು ನಾನು ಮಾಡ್ತೀನಿ ಖಂಡಿತವಾಗ್ಲೂ ಸಾಧ್ಯವಿಲ್ಲ. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರ್ಗೂ ಕೂಡ Voice ಮೆಸೇಜ್ ಅಥವಾ Text ಮೆಸೇಜನ್ನು ಕಳಿಸಬಹುದು. ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.